ಆ, ಕನ್ನಡದ ಜನತೆಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ರಿ. ಈಗ ಕರೂರ್ನಲ್ಲಿ ಪರಿಸ್ಥಿತಿ ಹೇಗಿದೆ, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗಿದೆ, ಜೊತೆಗೆ TVK ಪಕ್ಷ ಕೂಡ ಕೋರ್ಟ್ ಮೆಟ್ಲು ಹತ್ತಿದ್ಯಾ, ಅಲ್ಲಿ ಜನಸಾಮಾನ್ಯರು ಏನ್ ಹೇಳ್ತಾರೆ, ನಿಮ್ ಹತ್ರ ಏನೆಲ್ಲ ಮಾಹಿತಿ ಇದೆ?
ಎಸ್, ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ಈಗ ಈ ಹೊತ್ತಿಗೆ ಮೊನ್ನೆ ದುರಂತ ಆದಂತ ಸ್ಥಳದಲ್ಲಿ ನಾವು ಬೆಳಿಗ್ಗೆಯಿಂದಲೂ ಕೂಡ ಇದ್ದೀವಿ. ಈಗ ಆ ಸ್ಪಾಟ್ ನಲ್ಲಿ ಈಗ ಮಹಜರ್ ಪ್ರಕ್ರಿಯೆ ಮತ್ತೆ ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದಾಗಿ ಸದ್ಯಕ್ಕೆ ಅಲ್ಲಿ ನಮಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ನೋಡಿ, ಅಲ್ಲಿ ಬ್ಯಾರಿಕೇಟಿಂಗ್ ಗಳನ್ನ ಹಾಕಿ ಪೊಲೀಸರು ಅಲ್ಲಿ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಅಲ್ಲಿ ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಏನು ತನಿಖೆಗೆ ತಂಡ ಏನೀಗ ಫಾರ್ಮ್ ಆಗಿದೆ, ಅವರು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಬೆಳ್ಳಂ ಬೆಳಿಗ್ಗೆ ಬೆಳಿಗ್ಗೆ ಬಂದು, ಯಾಕಂತ ಹೇಳಿದ್ರೆ ಲೇಟ್ ಆದ್ರೆ ಇಲ್ಲಿ ಜನ ಸೇರ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಮುಖ್ಯವಾದಂತಹ ಬೀದಿ ಇದು, ಪೇಟೆ ಇದು. ಆ ಕಾರಣದಿಂದ ಜನ ಸೇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಈಗ ಹೆಚ್ಚಿನ ತನಿಖೆಗೆ ಹಿರಿಯ ಅಧಿಕಾರಿಗಳು ಬಂದಿದ್ದಾರೆ. ಹಿರಿಯ ಅಧಿಕಾರಿಗಳು ಬಂದು ಅಲ್ಲಿ ಇಲ್ಲಿ ಸುತ್ತಮುತ್ತ ಇರುವಂತಹ ಅಂಗಡಿ ಮುಗ್ಗಟ್ಟುಗಳೇನಿದಾವಲ್ಲ ಅವರಿಂದ ಮಾಹಿತಿಯನ್ನ ಪಡಿತಾ ಇರುವಂತಹ ದೃಶ್ಯವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ದೃಶ್ಯದಲ್ಲಿ ತಾವು ನೋಡ್ತಿರೋ ಹಂಗೆ ಅಲ್ಲಿ ಸ್ಥಳೀಯರಿಂದ ಅಕ್ಕಪಕ್ಕ ಇದ್ದಂತ ಎದುರು ಅಂಗಡಿಯವರು, ಆ ಪಕ್ಕದ ಅಂಗಡಿಯವರು ಅಥವಾ ಈ ರಸ್ತೆಯಲ್ಲಿ ಇರುವಂತ ಜನರಿಂದ ಅಲ್ಲಿ ಹಿರಿಯ ಅಧಿಕಾರಿಗಳು ಬಂದು ತನಿಖೆಯ ಭಾಗವಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆ ಮೂಲಕ ಘಟನೆ ಹೇಗಾಯ್ತು, ಎಲ್ಲಿ ಆಯ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಸಂಗ್ರಹಿಸ್ತಿರೋದನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆವರೆಗೂ ಕೂಡ ಅಲ್ಲಿ ಸ್ಪೀಕರ್ಗಳು ಹಂಗೆ ಇತ್ತು. ಆದ್ರೆ ಈಗ ಈಗ ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಅಲ್ಲಿ ಸ್ಪೀಕರ್ಗಳು ಮತ್ತೆ ಆ ಕಟೌಟ್ ಗಳನ್ನೆಲ್ಲ ತೆರವು ಮಾಡ್ತಾ ಇರುವಂತಹ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಅಲ್ಲಿ ಸಿಬ್ಬಂದಿ ಬಂದು ಅಲ್ಲಿ ಒಂದು ಏಸ್ ಗಾಡಿ ನಿಂತ್ಕೊಂಡಿದೆಯಲ್ಲ, ಅಲ್ಲಿ ಆ ಸ್ಪೀಕರ್ ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಬಂದಿರುವಂತಹ ವೆಹಿಕಲ್ ಗಳನ್ನ ನೋಡ್ತಾ ಇದ್ದೀರಿ. ಆಸ್ ಯೂಶುವಲ್ ನಿನ್ನೆ ಹಾಗೆಯೇ ಇಲ್ಲಿ ಪರಿಸ್ಥಿತಿ, ಪೊಲೀಸರು ಇಲ್ಲಿ ಇದ್ದಾರೆ. ಪೊಲೀಸರು ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ನಾಕಾಬಂದಿಯನ್ನು ಹಾಕಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಸಂಪೂರ್ಣವಾಗಿ ಇಲ್ಲಿ ಬಂದೋಬಸ್ತನ್ನ ಮಾಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಲ್ಲಿ ಬಿದ್ದಿರುವಂತಹ ಚಪ್ಪಲಿಗಳಾಗಿರ್ಬೋದು ಅಥವಾ ಬಟ್ಟೆ ಆಗಿರ್ಬೋದು, ಅವೆಲ್ಲವೂ ಕೂಡ ಹಾಗೆ ಇದಾವೆ. ಬೆಳಿಗ್ಗಿನಿಂದಲೂ ಕೂಡ ಇಲ್ಲಿ ನಿನ್ನೆ ಎಲ್ಲವೂ ಕೂಡ ಬಂದಾಗಿದ್ದಂತ ಅಂಗಡಿ ಮುಗ್ಗಟ್ಟುಗಳು ಎಲ್ಲವೂ ಓಪನ್ ಆಗ್ತಾ ಇದ್ದಾವೆ. ಹಾಲಿನ ಅಂಗಡಿಗಳು ಸೇರಿದಂತೆ ದಿನಸಿ ಅಂಗಡಿಗಳು ಸೇರಿದಂತೆ ಎಲ್ಲವೂ ಕೂಡ ನಿಧಾನವಾಗಿ ಓಪನ್ ಆಗ್ತಾ ಇದ್ದಾವೆ. ಪರಿಸ್ಥಿತಿ ಮೊನ್ನೆ ಎಲ್ಲ ಏನು ಒಂದು ಆತಂಕದ ವಾತಾವರಣ ಏನು ಸೃಷ್ಟಿಯಾಗಿತ್ತು, ಆದ್ರೆ ಈಗ ಈ ಹೊತ್ತಿಗೆ ಮತ್ತೆ ಸಹಜ ಸ್ಥಿತಿಯತ್ತ ಮರಳ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಅಕ್ಕಪಕ್ಕ ಮನೆಗಳೆಲ್ಲವೂ ಕೂಡ ಇದೆ. ಕರೂರ್ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಸಿಟಿ ಏನಲ್ಲ, ಆದ್ರೆ ಮುಖ್ಯ ರಸ್ತೆ ಇದು. ಇದು ನಗರಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತ ಮುಖ್ಯ ರಸ್ತೆ ಇದು. ಆ ಮುಖ್ಯ ರಸ್ತೆಯಲ್ಲಿ ಈಗ ಒಂದ್ ರೀತಿಯಲ್ಲಿ ನಿನ್ನೆ ಎಲ್ಲವೂ ಬಂದ ವಾತಾವರಣ ಕಂಡು ಬರ್ತಾ ಇತ್ತು. ಆದ್ರೆ ಇವತ್ತು ಸೋಮವಾರ ಆದ್ರಿಂದ ತಮ್ಮ ತಮ್ಮ ಕೆಲಸಗಳಿಗೆ ಜನ ಹೋಗೋದಕ್ಕೆ ಹೊರಡ್ತಾ ಇದ್ದಾರೆ. ಅಕ್ಕಪಕ್ಕ ಎಲ್ಲವೂ ಕೂಡ ಫ್ಯಾಕ್ಟರಿ ಏರಿಯಾಗಳಾಗಿರೋದ್ರಿಂದಾಗಿ ಸದ್ಯಕ್ಕೆ ಈಗ ಒಂದ್ ರೀತಿಯಲ್ಲಿ ಸಹಜ ಸ್ಥಿತಿಯ ವಾತಾವರಣ ಕಂಡು ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಲೋಹಿತ್ ನನ್ನನ್ನ ಪ್ಯಾನ್ ಮಾಡಿ ತೋರಿಸ್ತಾ ಇದ್ರೆ. ಲೋಹಿತ್ ಈ ಕಡೆ ನೋಡಿ, ಪೊಲೀಸ್ ಅಧಿಕಾರಿಗಳು ನಿನ್ನೆ ರಾತ್ರಿಯೂ ಕೂಡ ಇಲ್ಲೇ ಎಲ್ಲ ಬಂದೋಬಸ್ತ್ಗೆಲ್ಲ ಇದ್ರು, ಈಗಲೂ ಕೂಡ ಬಂದೋಬಸ್ತ್ಗಿದ್ದಾರೆ. ಬೆಳಿಗ್ಗೆನೆ ಹಿರಿಯ ಅಧಿಕಾರಿಗಳು ಬಂದು ಇಲ್ಲಿ ಓಪನ್ ಆಗಿರುವಂತ ಅಂಗಡಿ ಮುಗ್ಗಟ್ಟುಗಳ ಮಾಲೀಕರಿಂದ ಅಥವಾ ಅಂಗಡಿ ಮುಗ್ಗಟ್ಟುಗಳಿಗೆ ಬಂದಿರುವಂತ ಜನರಿಂದ ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ಲೋಹಿತ್ ಈ ಕಡೆ ಪ್ಯಾನ್ ಮಾಡಿ ತೋರಿಸ್ತಾ ಇದ್ರೆ ನೋಡಿ, ಅಲ್ಲಿ ಹಿರಿಯ ಅಧಿಕಾರಿಗಳಿದ್ದಾರೆ. ಅಲ್ಲಿ ಜನರಿಂದ ಏನಾಯ್ತು ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇರುವಂತ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಬೇರೆ ಬೇರೆ ಕಾರಣಕ್ಕೋಸ್ಕರ ಈ ದುರಂತ ಆಯ್ತು ಅನ್ನುವಂತ ಒಂದಿಷ್ಟು ಸಂಶಯಗಳಿದಾವೆ. ಅದು ಪೊಲಿಟಿಕಲ್ ರೀಸನ್ ಇರ್ಬೋದು ಅಥವಾ ಮೊನ್ನೆ ಆದಂತ ರಾತ್ರಿ ಆದಂತ ಗಲಾಟೆ ಸಂದರ್ಭದಲ್ಲಿ ಸ್ವಲ್ಪ ಲಾಠಿ ಚಾರ್ಜ್ ಕೂಡ ಆಗಿತ್ತು. ಕೆಲವರಲ್ಲಿ ಕಿಡಿಗೇಡಿಗಳು ಅಲ್ಲಿ ನಡೀತಾ ಇದ್ದಂತ ಕಾರ್ಯಕ್ರಮದ ಮೇಲೆ ಅಲ್ಲಿ ಚಪ್ಪಲಿಗಳನ್ನ ಎಸೆದಿದ್ರು ಅನ್ನುವಂತ ಆರೋಪಗಳೆಲ್ಲ ಏನೋ ಇತ್ತು. ಇದನ್ನ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ ಅವರು ಅಲ್ಲಿ ಮಾಹಿತಿಯನ್ನ ಸಂಗ್ರಹಿಸ್ತಿರುವುದನ್ನ ತಾವು ನೋಡ್ತಾ ಇದ್ರಿ. ಅಲ್ಲೊಬ್ಬ ವ್ಯಕ್ತಿ ನೀವು ನೋಡ್ತಿರೋ ಹಾಗೆ ಪ್ಯಾನ್ ಮಾಡಿ ತೋರಿಸ್ತಿದ್ರು. ಒಬ್ಬ ಗೆರೆ ಗೆರೆ ಶರ್ಟ್ ಹಾಕಿರುವಂತ ವ್ಯಕ್ತಿ ಅಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನೋಡಿ ಹೀಗಾಯ್ತು ಹಾಗಾಯ್ತು ಅಂತೇಳಿ ಸಂಪೂರ್ಣವಾದಂತ ಇಲ್ಲಿನ ಚಿತ್ರಣವನ್ನ ವಿವರಿಸ್ತಾ ಇರುವಂತ ದೃಶ್ಯವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಒಂದು ರೀತಿಯಲ್ಲಿ ತನಿಖೆ ಭರದಿಂದ ಸಾಗ್ತಾ ಇದೆ. ಹಾಗೆ ಹೈ ಲೆವೆಲ್ ತನಿಖೆ ನಡೀತಾ ಇರೋದ್ರಿಂದಾಗಿ ಹಿರಿಯ ಅಧಿಕಾರಿ ಬೆಳ್ಳಂಬೆಳಿಗ್ಗೆಯೇ ಬಂದು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. republic kannada ನಿನ್ನೆಯಿಂದಲೂ ಕೂಡ, ನಿನ್ನೆ ಬೆಳಿಗ್ಗೆಯಿಂದಲೂ ಕೂಡ ಎರಡು ರಾತ್ರಿ ನಾವು ಇಲ್ಲೇ ಕಳೆದಿದ್ದೀವಿ. ಇಲ್ಲೇ ಇದ್ದು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ಸಾವು ನೋವಿನ ಲೆಕ್ಕಾಚಾರವನ್ನು ನೋಡ್ತಾ ಇದ್ರೆ ಸುಮಾರು ನಲವತ್ತು ಜನ ಆಸ್ಪತ್ರೆಯಲ್ಲಿ ನೋಡಿ ಮೃತಪಟ್ಟಿದ್ದಾರೆ, ನಲವತ್ತು ಜನ ಮೃತಪಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಗಾಯಾಳುಗಳಿದ್ದಾರೆ. ಅವರಿಗೆ ಚಿಕಿತ್ಸೆಯು ಕೂಡ ಭರದಿಂದ ಸಾಗಿದೆ. ಕೆಲವರನ್ನ ಡಿಸ್ಚಾರ್ಜ್ ಮಾಡಿ ಈಗ ಕಳುಹಿಸಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಕರೂರಿನ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಇನ್ನೊಂದು ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಜನ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಇದನ್ನ ಬಹಳ ಸೂಕ್ಷ್ಮವಾಗಿ ಇಲ್ಲಿನ ಸರ್ಕಾರವೂ ಕೂಡ ಪರಿಗಣಿಸಿದೆ. ಹಲವು ವೈಫಲ್ಯಗಳು ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಇವರು ಸರ್ಕಾರದ ಕೆಲವು ವೈಫಲ್ಯಗಳು, ಭದ್ರತಾ ವೈಫಲ್ಯಗಳು, ಹಾಗೆ ನಟ ವಿಜಯ್ ಕೂಡ ಭಾನುವಾರದ ಸಮಯ ಅಂದ್ರೆ ಶನಿವಾರ ಭಾನುವಾರ ವೀಕೆಂಡ್ ಇರುವಂತ ಸಮಯದಲ್ಲಿ ಜನ ಜಾಸ್ತಿ ಸೇರ್ತಾರೆ. ಇಂಥ ಕಂಜೆಸ್ಟ್ ಆಗಿರುವಂತ ಜಾಗದಲ್ಲಿ ಅದು ಕರೂರಿಗೆ ಮೊದಲ ಬಾರಿಗೆ ಒಬ್ಬ ಫಿಲ್ಮ್ ಆಕ್ಟರ್ ಬರ್ತಾರೆ ಅಂತ ಹೇಳಿದ್ರೆ ಅದು ಅವ್ರು ನೋಡೋದಕ್ಕೆ ಜನ ಎಷ್ಟು ಬರ್ತಾರೆ ಅನ್ನುವಂತ ಸಣ್ಣ ಪರಿಜ್ಞಾನವನ್ನು ಕೂಡ ಅವರು ತೋರಿಸಬೇಕಾಗಿತ್ತು. ಆದ್ರೆ ಅದು ಯಾವುದು ಕೂಡ ತೋರಿಸಿಲ್ಲ. ಅವರ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ನಿನ್ನೆ ಬಂದಂತ ತನಿಖಾ ತಂಡ ಇದೆಲ್ಲ ಮಾಹಿತಿಯನ್ನು ಕಲೆ ಹಾಕಿದೆ. ಇವತ್ತು ಕೂಡ ಬೆಳ್ಳಂ ಬೆಳಿಗ್ಗೆ ತನಿಖಾ ತಂಡ ಬಂದಿದೆ. ಈಗ ನಿಮ್ಗೆ ಕ್ಲೋಸ್ ವಿಜುವಲ್ ಅನ್ನ ನಾನು ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ತನಿಖಾ ತಂಡ ಅಲ್ಲಿ ಪರಿಶೀಲನೆ ಮಾಡ್ತಾ ಇರುವಂತ ಕ್ಲೋಸ್ ವಿಜುವಲ್ ಅನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇನ್ವೆಸ್ಟಿಗೇಷನ್ ಹಂತದಲ್ಲಿರೋದ್ರಿಂದಾಗ ನಾವು ಎಲ್ಲವನ್ನು ಕೂಡ ಈಗ ಬಹಿರಂಗ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೂ ಕೂಡ ಸ್ವಲ್ಪ ನಿಯರ್ ಆಗಿ ನಿಮ್ಗೆ ದೃಶ್ಯಗಳನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಇಲ್ಲೇ ಬೀಡು ಬಿಟ್ಟು ಅಲ್ಲಿ ತನಿಖೆಯ ಭಾಗವಾಗಿ ಮಾಹಿತಿಯನ್ನ ಕಲೆ ಹಾಕ್ತಿರುವಂತ ಕ್ಲೋಸ್ ವಿಜುವಲ್ ಗಮನಿಸ್ತಾ ಇದ್ದೀರಿ. ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದಿರುವಂತ ಇನೋವಾ ಕಾರನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಇವತ್ತು ಕೂಡ ಇಲ್ಲಿ ರಾಜಕೀಯ ಪಕ್ಷದ ಮುಖಂಡರುಗಳು, ಜನಪ್ರತಿನಿಧಿಗಳು, ಸಚಿವರುಗಳು ಹಾಗೆ ಮಂತ್ರಿಗಳು ಬಂದು ಸ್ಥಳವನ್ನ ಸ್ಪಾಟ್ ವಿಸಿಟ್ ಮಾಡುವಂತ ಸಾಧ್ಯತೆ.
Okay, all right, okay, right, thank you Ranjith ಡೀಟೇಲ್ಸ್ಗಾಗಿ.
ಕರ್ನಾಟಕದಲ್ಲಿ ಕಲಬುರಗಿ ಮಾತ್ರವಲ್ಲ, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಜನ ಕಂಗಾಲಾಗಿ ಹೋಗಿದ್ದಾರೆ. ಮನೆ, ಜಮೀನು, ರಸ್ತೆಗಳಿಗೆ ನೀರು ನುಗ್ಗಿದ್ದು ಜನ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆ ಕನ್ನಡದ ಜನತೆಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ರಿ. ಈಗ ಕರೂರ್ನಲ್ಲಿ ಪರಿಸ್ಥಿತಿ ಹೇಗಿದೆ, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗಿದೆ, ಜೊತೆಗೆ TVK ಪಕ್ಷ ಕೂಡ ಕೋರ್ಟ್ ಮೆಟ್ಲು ಹತ್ತಿದ್ಯಾ, ಅಲ್ಲಿ ಜನಸಾಮಾನ್ಯರು ಏನ್ ಹೇಳ್ತಾರೆ, ನಿಮ್ ಹತ್ರ ಏನೆಲ್ಲ ಮಾಹಿತಿ ಇದೆ?
ಎಸ್, ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ಈಗ ಈ ಹೊತ್ತಿಗೆ ಮೊನ್ನೆ ದುರಂತ ಆದಂತ ಸ್ಥಳದಲ್ಲಿ ನಾವು ಬೆಳಿಗ್ಗೆಯಿಂದಲೂ ಕೂಡ ಇದ್ದೀವಿ. ಈಗ ಆ ಸ್ಪಾಟ್ ನಲ್ಲಿ ಈಗ ಮಹಜರ್ ಪ್ರಕ್ರಿಯೆ ಮತ್ತೆ ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದಾಗಿ ಸದ್ಯಕ್ಕೆ ಅಲ್ಲಿ ನಮಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ನೋಡಿ, ಅಲ್ಲಿ ಬ್ಯಾರಿಕೇಟಿಂಗ್ ಗಳನ್ನ ಹಾಕಿ ಪೊಲೀಸರು ಅಲ್ಲಿ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಅಲ್ಲಿ ನಿವೃತ್ತ ನ್ಯಾಯಮೂರ್ತಿ ಅವರ ನೇತೃತ್ವದಲ್ಲಿ ಏನು ತನಿಖೆಗೆ ತಂಡ ಏನೀಗ ಫಾರ್ಮ್ ಆಗಿದೆ, ಅವರು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಬೆಳ್ಳಂ ಬೆಳಿಗ್ಗೆ ಬೆಳಿಗ್ಗೆ ಬಂದು, ಯಾಕಂತ ಹೇಳಿದ್ರೆ ಲೇಟ್ ಆದ್ರೆ ಇಲ್ಲಿ ಜನ ಸೇರ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಮುಖ್ಯವಾದಂತಹ ಬೀದಿ ಇದು, ಪೇಟೆ ಇದು. ಆ ಕಾರಣದಿಂದ ಜನ ಸೇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಈಗ ಹೆಚ್ಚಿನ ತನಿಖೆಗೆ ಹಿರಿಯ ಅಧಿಕಾರಿಗಳು ಬಂದಿದ್ದಾರೆ. ಹಿರಿಯ ಅಧಿಕಾರಿಗಳು ಬಂದು ಅಲ್ಲಿ ಇಲ್ಲಿ ಸುತ್ತಮುತ್ತ ಇರುವಂತಹ ಅಂಗಡಿ ಮುಗ್ಗಟ್ಟುಗಳೇನಿದಾವಲ್ಲ ಅವರಿಂದ ಮಾಹಿತಿಯನ್ನ ಪಡಿತಾ ಇರುವಂತಹ ದೃಶ್ಯವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ದೃಶ್ಯದಲ್ಲಿ ತಾವು ನೋಡ್ತಿರೋ ಹಂಗೆ ಅಲ್ಲಿ ಸ್ಥಳೀಯರಿಂದ ಅಕ್ಕಪಕ್ಕ ಇದ್ದಂತ ಎದುರು ಅಂಗಡಿಯವರು, ಆ ಪಕ್ಕದ ಅಂಗಡಿಯವರು ಅಥವಾ ಈ ರಸ್ತೆಯಲ್ಲಿ ಇರುವಂತ ಜನರಿಂದ ಅಲ್ಲಿ ಹಿರಿಯ ಅಧಿಕಾರಿಗಳು ಬಂದು ತನಿಖೆಯ ಭಾಗವಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆ ಮೂಲಕ ಘಟನೆ ಹೇಗಾಯ್ತು, ಎಲ್ಲಿ ಆಯ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಸಂಗ್ರಹಿಸ್ತಿರೋದನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆವರೆಗೂ ಕೂಡ ಅಲ್ಲಿ ಸ್ಪೀಕರ್ಗಳು ಹಂಗೆ ಇತ್ತು. ಆದ್ರೆ ಈಗ ಈಗ ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಅಲ್ಲಿ ಸ್ಪೀಕರ್ಗಳು ಮತ್ತೆ ಆ ಕಟೌಟ್ ಗಳನ್ನೆಲ್ಲ ತೆರವು ಮಾಡ್ತಾ ಇರುವಂತಹ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಅಲ್ಲಿ ಸಿಬ್ಬಂದಿ ಬಂದು ಅಲ್ಲಿ ಒಂದು ಏಸ್ ಗಾಡಿ ನಿಂತ್ಕೊಂಡಿದೆಯಲ್ಲ, ಅಲ್ಲಿ ಆ ಸ್ಪೀಕರ್ ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಬಂದಿರುವಂತಹ ವೆಹಿಕಲ್ ಗಳನ್ನ ನೋಡ್ತಾ ಇದ್ದೀರಿ. ಆಸ್ ಯೂಶುವಲ್ ನಿನ್ನೆ ಹಾಗೆಯೇ ಇಲ್ಲಿ ಪರಿಸ್ಥಿತಿ, ಪೊಲೀಸರು ಇಲ್ಲಿ ಇದ್ದಾರೆ. ಪೊಲೀಸರು ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ನಾಕಾಬಂದಿಯನ್ನು ಹಾಕಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಸಂಪೂರ್ಣವಾಗಿ ಇಲ್ಲಿ ಬಂದೋಬಸ್ತನ್ನ ಮಾಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಲ್ಲಿ ಬಿದ್ದಿರುವಂತಹ ಚಪ್ಪಲಿಗಳಾಗಿರ್ಬೋದು ಅಥವಾ ಬಟ್ಟೆ ಆಗಿರ್ಬೋದು, ಅವೆಲ್ಲವೂ ಕೂಡ ಹಾಗೆ ಇದಾವೆ. ಬೆಳಿಗ್ಗಿನಿಂದಲೂ ಕೂಡ ಇಲ್ಲಿ ನಿನ್ನೆ ಎಲ್ಲವೂ ಕೂಡ ಬಂದಾಗಿದ್ದಂತ ಅಂಗಡಿ ಮುಗ್ಗಟ್ಟುಗಳು ಎಲ್ಲವೂ ಓಪನ್ ಆಗ್ತಾ ಇದ್ದಾವೆ. ಹಾಲಿನ ಅಂಗಡಿಗಳು ಸೇರಿದಂತೆ, ದಿನಸಿ ಅಂಗಡಿಗಳು ಸೇರಿದಂತೆ ಎಲ್ಲವೂ ಕೂಡ ನಿಧಾನವಾಗಿ ಓಪನ್ ಆಗ್ತಾ ಇದ್ದಾವೆ. ಪರಿಸ್ಥಿತಿ ಮೊನ್ನೆ ಎಲ್ಲ ಏನು ಒಂದು ಆತಂಕದ ವಾತಾವರಣ ಏನು ಸೃಷ್ಟಿಯಾಗಿತ್ತು, ಆದ್ರೆ ಈಗ ಈ ಹೊತ್ತಿಗೆ ಮತ್ತೆ ಸಹಜ ಸ್ಥಿತಿಯತ್ತ ಮರಳ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಅಕ್ಕಪಕ್ಕ ಮನೆಗಳೆಲ್ಲವೂ ಕೂಡ ಇದೆ. ಕರೂರ್ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಸಿಟಿ ಏನಲ್ಲ, ಆದ್ರೆ ಮುಖ್ಯ ರಸ್ತೆ ಇದು. ಇದು ನಗರಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತ ಮುಖ್ಯ ರಸ್ತೆ ಇದು. ಆ ಮುಖ್ಯ ರಸ್ತೆಯಲ್ಲಿ ಈಗ ಒಂದ್ ರೀತಿಯಲ್ಲಿ ನಿನ್ನೆ ಎಲ್ಲವೂ ಬಂದ್ನ ವಾತಾವರಣ ಕಂಡು ಬರ್ತಾ ಇತ್ತು. ಆದ್ರೆ ಇವತ್ತು ಸೋಮವಾರ ಆದ್ರಿಂದ ತಮ್ಮ ತಮ್ಮ ಕೆಲಸಗಳಿಗೆ ಜನ ಹೋಗೋದಕ್ಕೆ ಹೊರಡ್ತಾ ಇದ್ದಾರೆ. ಅಕ್ಕಪಕ್ಕ ಎಲ್ಲವೂ ಕೂಡ ಫ್ಯಾಕ್ಟರಿ ಏರಿಯಾಗಳಾಗಿರೋದ್ರಿಂದಾಗಿ ಸದ್ಯಕ್ಕೆ ಈಗ ಒಂದ್ ರೀತಿಯಲ್ಲಿ ಸಹಜ ಸ್ಥಿತಿಯ ವಾತಾವರಣ ಕಂಡು ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಲೋಹಿತ್ ನನ್ನನ್ನ ಪ್ಯಾನ್ ಮಾಡಿ ತೋರಿಸ್ತಾ ಇದ್ರೆ. ಲೋಹಿತ್ ಈ ಕಡೆ ನೋಡಿ, ಪೊಲೀಸ್ ಅಧಿಕಾರಿಗಳು ನಿನ್ನೆ ರಾತ್ರಿಯೂ ಕೂಡ ಇಲ್ಲೇ ಎಲ್ಲ ಬಂದೋಬಸ್ತ್ಗೆಲ್ಲ ಇದ್ರು, ಈಗಲೂ ಕೂಡ ಬಂದೋಬಸ್ತ್ಗಿದ್ದಾರೆ. ಬೆಳಿಗ್ಗೆನೆ ಹಿರಿಯ ಅಧಿಕಾರಿಗಳು ಬಂದು ಇಲ್ಲಿ ಓಪನ್ ಆಗಿರುವಂತ ಅಂಗಡಿ ಮುಗ್ಗಟ್ಟುಗಳ ಮಾಲೀಕರಿಂದ ಅಥವಾ ಅಂಗಡಿ ಮುಗ್ಗಟ್ಟುಗಳಿಗೆ ಬಂದಿರುವಂತ ಜನರಿಂದ ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ಲೋಹಿತ್ ಈ ಕಡೆ ಪ್ಯಾನ್ ಮಾಡಿ ತೋರಿಸ್ತಾ ಇದ್ರೆ ನೋಡಿ, ಅಲ್ಲಿ ಹಿರಿಯ ಅಧಿಕಾರಿಗಳಿದ್ದಾರೆ. ಅಲ್ಲಿ ಜನರಿಂದ ಏನಾಯ್ತು ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇರುವಂತ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಬೇರೆ ಬೇರೆ ಕಾರಣಕ್ಕೋಸ್ಕರ ಈ ದುರಂತ ಆಯ್ತು ಅನ್ನುವಂತ ಒಂದಿಷ್ಟು ಸಂಶಯಗಳಿದಾವೆ. ಅದು ಪೊಲಿಟಿಕಲ್ ರೀಸನ್ ಇರ್ಬೋದು, ಅಥವಾ ಮೊನ್ನೆ ಆದಂತ ರಾತ್ರಿ ಆದಂತ ಗಲಾಟೆ ಸಂದರ್ಭದಲ್ಲಿ ಸ್ವಲ್ಪ ಲಾಠಿ ಚಾರ್ಜ್ ಕೂಡ ಆಗಿತ್ತು. ಕೆಲವರಲ್ಲಿ ಕಿಡಿಗೇಡಿಗಳು ಅಲ್ಲಿ ನಡೀತಾ ಇದ್ದಂತ ಕಾರ್ಯಕ್ರಮದ ಮೇಲೆ ಅಲ್ಲಿ ಚಪ್ಪಲಿಗಳನ್ನ ಎಸೆದಿದ್ರು ಅನ್ನುವಂತ ಆರೋಪಗಳೆಲ್ಲ ಏನೋ ಇತ್ತು. ಇದನ್ನ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ ಅವರು ಅಲ್ಲಿ ಮಾಹಿತಿಯನ್ನ ಸಂಗ್ರಹಿಸ್ತಿರೋದನ್ನ ತಾವು ನೋಡ್ತಾ ಇದ್ರಿ. ಅಲ್ಲೊಬ್ಬ ವ್ಯಕ್ತಿ ನೀವು ನೋಡ್ತಿರೋ ಹಾಗೆ ಪ್ಯಾನ್ ಮಾಡಿ ತೋರಿಸ್ತಿದ್ದೀರಿ. ಒಬ್ಬ ಗೆರೆ ಗೆರೆ ಶರ್ಟ್ ಹಾಕಿರುವಂತ ವ್ಯಕ್ತಿ ಅಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನೋಡಿ ಹೀಗಾಯ್ತು ಹಾಗಾಯ್ತು ಅಂತೇಳಿ ಸಂಪೂರ್ಣವಾದಂತ ಇಲ್ಲಿನ ಚಿತ್ರಣವನ್ನ ವಿವರಿಸ್ತಾ ಇರುವಂತ ದೃಶ್ಯವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಒಂದು ರೀತಿಯಲ್ಲಿ ತನಿಖೆ ಭರದಿಂದ ಸಾಗ್ತಾ ಇದೆ. ಹಾಗೆ ಹೈ ಲೆವೆಲ್ ತನಿಖೆ ನಡೀತಾ ಇರೋದ್ರಿಂದಾಗಿ ಹಿರಿಯ ಅಧಿಕಾರಿ ಬೆಳ್ಳಂಬೆಳಿಗ್ಗೆಯೇ ಬಂದು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. republic kannada ನಿನ್ನೆಯಿಂದಲೂ ಕೂಡ, ನಿನ್ನೆ ಬೆಳಿಗ್ಗೆಯಿಂದಲೂ ಕೂಡ ಎರಡು ರಾತ್ರಿ ನಾವು ಇಲ್ಲೇ ಕಳೆದಿದ್ದೀವಿ. ಇಲ್ಲೇ ಇದ್ದು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ಸಾವು ನೋವಿನ ಲೆಕ್ಕಾಚಾರವನ್ನು ನೋಡ್ತಾ ಇದ್ರೆ ಸುಮಾರು ನಲವತ್ತು ಜನ ಆಸ್ಪತ್ರೆಯಲ್ಲಿ ನೋಡಿ ಮೃತಪಟ್ಟಿದ್ದಾರೆ. ನಲವತ್ತು ಜನ ಮೃತಪಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಗಾಯಾಳುಗಳಿದ್ದಾರೆ. ಅವರಿಗೆ ಚಿಕಿತ್ಸೆಯು ಕೂಡ ಭರದಿಂದ ಸಾಗಿದೆ. ಕೆಲವರನ್ನ ಡಿಸ್ಚಾರ್ಜ್ ಮಾಡಿ ಈಗ ಕಳುಹಿಸಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಕರೂರಿನ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಇನ್ನೊಂದು ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಜನ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಇದನ್ನ ಬಹಳ ಸೂಕ್ಷ್ಮವಾಗಿ ಇಲ್ಲಿನ ಸರ್ಕಾರವೂ ಕೂಡ ಪರಿಗಣಿಸಿದೆ. ಹಲವು ವೈಫಲ್ಯಗಳು ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಇವರು ಸರ್ಕಾರದ ಕೆಲವು ವೈಫಲ್ಯಗಳು, ಭದ್ರತಾ ವೈಫಲ್ಯಗಳು, ಹಾಗೆ ನಟ ವಿಜಯ್ ಕೂಡ ಭಾನುವಾರದ ಸಮಯ ಅಂದ್ರೆ ಶನಿವಾರ ಭಾನುವಾರ ವೀಕೆಂಡ್ ಇರುವಂತ ಸಮಯದಲ್ಲಿ ಜನ ಜಾಸ್ತಿ ಸೇರ್ತಾರೆ. ಇಂಥ ಕಂಜೆಸ್ಟ್ ಆಗಿರುವಂತ ಜಾಗದಲ್ಲಿ ಅದು ಕರೂರಿಗೆ ಮೊದಲ ಬಾರಿಗೆ ಒಬ್ಬ ಫಿಲ್ಮ್ ಆಕ್ಟರ್ ಬರ್ತಾರೆ ಅಂತ ಹೇಳಿದ್ರೆ ಅದು ಅವ್ರು ನೋಡೋದಕ್ಕೆ ಜನ ಎಷ್ಟು ಬರ್ತಾರೆ ಅನ್ನುವಂತ ಸಣ್ಣ ಪರಿಜ್ಞಾನವನ್ನು ಕೂಡ ಅವರು ತೋರಿಸಬೇಕಾಗಿತ್ತು. ಆದ್ರೆ ಅದು ಯಾವುದು ಕೂಡ ತೋರಿಸಿಲ್ಲ. ಅವರ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ನಿನ್ನೆ ಬಂದಂತ ತನಿಖಾ ತಂಡ ಇದೆಲ್ಲ ಮಾಹಿತಿಯನ್ನು ಕಲೆ ಹಾಕಿದೆ. ಇವತ್ತು ಕೂಡ ಬೆಳ್ಳಂ ಬೆಳಿಗ್ಗೆ ತನಿಖಾ ತಂಡ ಬಂದಿದೆ. ಈಗ ನಿಮ್ಗೆ ಕ್ಲೋಸ್ ವಿಜುವಲ್ ಅನ್ನ ನಾನು ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ತನಿಖಾ ತಂಡ ಅಲ್ಲಿ ಪರಿಶೀಲನೆ ಮಾಡ್ತಾ ಇರುವಂತ ಕ್ಲೋಸ್ ವಿಜುವಲ್ ಅನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇನ್ವೆಸ್ಟಿಗೇಷನ್ ಹಂತದಲ್ಲಿರೋದ್ರಿಂದಾಗ ನಾವು ಎಲ್ಲವನ್ನೂ ಕೂಡ ಈಗ ಬಹಿರಂಗ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೂ ಕೂಡ ಸ್ವಲ್ಪ ನಿಯರ್ ಆಗಿ ನಿಮ್ಗೆ ದೃಶ್ಯಗಳನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಇಲ್ಲೇ ಬೀಡು ಬಿಟ್ಟು ಅಲ್ಲಿ ತನಿಖೆಯ ಭಾಗವಾಗಿ ಮಾಹಿತಿಯನ್ನ ಕಲೆ ಹಾಕ್ತಿರುವಂತ ಕ್ಲೋಸ್ ವಿಜುವಲ್ ಗಮನಿಸ್ತಾ ಇದ್ದೀರಿ.
ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದಿರುವಂತಹ ಇನೋವಾ ಕಾರನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಇವತ್ತು ಕೂಡ ಇಲ್ಲಿ ರಾಜಕೀಯ ಪಕ್ಷದ ಮುಖಂಡರುಗಳು, ಜನಪ್ರತಿನಿಧಿಗಳು, ಸಚಿವರುಗಳು ಹಾಗೆ ಮಂತ್ರಿಗಳು ಬಂದು ಸ್ಥಳವನ್ನ ಸ್ಪಾಟ್ ವಿಸಿಟ್ ಮಾಡುವಂತ ಸಾಧ್ಯತೆ.
Okay, all right, okay right, thank you Ranjit ಡೀಟೇಲ್ಸ್ಗಾಗಿ. ಕರ್ನಾಟಕದಲ್ಲಿ ಕಲಬುರಗಿ ಮಾತ್ರವಲ್ಲ, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಜನ ಕಂಗಾಲಾಗಿ ಹೋಗಿದ್ದಾರೆ. ಮನೆ, ಜಮೀನು, ರಸ್ತೆಗಳಿಗೆ ನೀರು ನುಗ್ಗಿದ್ದು ಜನ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.